ಸಮಸ್ತ ಭಾವಸಾರ ಬಂಧುಗಳಿಗೆ ನಮಸ್ಕಾರ. ಇಂದು ಮೈಸೂರಲ್ಲಿ ನಮ್ಮ ರಾಜ್ಯದ ಕಾರ್ಯಕಾರಿ ಸಮಿತಿಯನ್ನು ಮಾಡೋದಕ್ಕೆ ಪೂರ್ವಭಾವಿಯಾಗಿ ಸಭೆ ಸೇರಿಬಿಟ್ಟು ಎಲ್ರಿಗೂ ಆಹ್ವಾನ ನೀಡಬೇಕು ಅಂತೇಳ್ಬಿಟ್ಟು ಇವತ್ತೆಲ್ಲ ನಾವು ಸೇರ್ಕೊಂಡಿದ್ದೀವಿ. ಸೊ ಇದ್ರ ಪರವಾಗಿ ಇದೇ ಬರೋ ತಿಂಗಳು ಸೆಪ್ಟೆಂಬರ್ 6 ಮತ್ತು 7 ಶನಿವಾರ ಮತ್ತು ಭಾನುವಾರದಂದು ನಮ್ಮ ರಾಜ್ಯ ಮಟ್ಟದ ಕಾರ್ಯಕಾರಿ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಆದ್ದರಿಂದ ದಯವಿಟ್ಟು ಸಂಬಂಧಪಟ್ಟಂಥ ಎಲ್ಲ ನಮ್ಮ ಸಂಲಗ್ನ ಸಂಸ್ಥೆಯ ಭಾವಸಾರ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು, ಜಿಲ್ಲಾ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಝೋನಲ್ ಪ್ರೆಸಿಡೆಂಟ್ಸ್, ವೈಸ್ ಪ್ರೆಸಿಡೆಂಟ್ಸ್ ಎಲ್ಲರೂ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಕಡೆಯಿಂದನೂ ಸಹ ಮೈಸೂರಿಗೆ ಬರಬೇಕಂತೂ ಈ ಮೂಲಕ ತಮ್ಮೆಲ್ರಿಗೂ ನಾನು ಆಹ್ವಾನ ನೀಡ್ತಾ ಇದ್ದೀನಿ. ದಯವಿಟ್ಟು ಈ ಕಾರ್ಯಕಾರಿ ಸಮಿತಿಯಲ್ಲಿ ಬಹಳ ಮುಖ್ಯವಾದ ಕೆಲವು ವಿಷಯಗಳನ್ನ ಒಂದು ತೀರ್ಪನ್ನು ನಾವು ತಗೋಬೇಕಾಗಿದೆ. ಸೊ ಆದ್ದರಿಂದ ಎಲ್ಲ ಭಾವಸಾರರು ಸಹ ಬಂದರೆ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಮಹತ್ವಪೂರ್ಣವಾದ ಅರ್ಥ ಕೊಡುತ್ತೆ ಮತ್ತು ತೀರ್ಪನ್ನು ಸಿಗುತ್ತೆ ಅಂತ ಒಂದು ಮನೋಭಾವದಿಂದ ನಮಗೆ ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ಭಾವಸಾರ ಆತ್ಮೀಯವಾಗಿ ನಾನು ಆಹ್ವಾನ ನೀಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಬರೋ ತಿಂಗಳು ಸೆಪ್ಟೆಂಬರ್ 6 ಮತ್ತು 7 ತಪ್ಪದೆ ನಮ್ಮ ಕಾರ್ಯಕಾರಿ ಸಮಿತಿಗೆ, ರಾಜ್ಯ ಮಟ್ಟದ ಕಾರ್ಯಕಾರಿ ಸಮಿತಿಗೆ ಹಾಜರಬೇಕಾಗಿ ತಮ್ಮೆಲ್ಲರಿಗೂ ನಾನು ಪ್ರಾರ್ಥಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಭಾಳ ಸಹಕಾರಿಯಾಗಿ ನಮ್ಮ ಮೈಸೂರು ಸಮಾಜದ ಅಧ್ಯಕ್ಷರು ನಮ್ಮ ಶಿವಾಜಿರಾವ್ ರಾಂಪುರೆ ಮತ್ತು ಇಲ್ಲಿ ಸೇರ್ತಕ್ಕಂಥ ಮೈಸೂರು ಜಿಲ್ಲೆಯ ರಾಜ್ಯಾದ್ಯಂತ ಇರ್ತಕ್ಕಂಥ ನಮ್ಮ ಸಮಾಜ ಬಾಂಧವರು ಇವರೆಲ್ಲರೂ ಸಹಕಾರ ನೀಡ್ತಾ ಇದ್ದಾರೆ. ದಯವಿಟ್ಟು ಬಂದು ಈ ಒಂದು ಆದರಣೀಯವಾದಂಥ ಒಂದು ಸ್ಮರಣೆನ ತಾವೆಲ್ಲರಿಗೂ ಕಾರ್ಯಮುಖವಾಗಿ ಕಾರ್ಯನ ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲರಿಗೂ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಬರಬೇಕಾಗಿ ಕೋರ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾವಸಾರ್.
ಅಖಿಲ ಕರ್ನಾಟಕ ಭಾವಸಾರ ಕ್ಷತ್ರಿಯ ಸಮಾಜದ ಬಂಧು ಜನರಿಗೆ ನಮಸ್ಕಾರ. ನಮ್ಮ ಅಖಿಲ ಭಾರತ ಭಾವಸಾರ ಕ್ಷತ್ರಿಯ ಮಹಾಸಭಾ ಕರ್ನಾಟಕ ರಾಜ್ಯದ ರಾಜ್ಯ ಅಧ್ಯಕ್ಷರ ಕಾರ್ಯಕಾರಿ ಸಮಿತಿ ಸಭೆಯು ನಮ್ಮ ಮೈಸೂರಿನ ನಮ್ಮದೇ ಸಮಾಜದ ಶ್ರೀ ವಿಠ್ಠಲ್ ರುಕ್ಮಿಣಿ ಕನ್ವೆನ್ಷನ್ ಹಾಲ್ನಲ್ಲಿ ದಿನಾಂಕ 6, 7, 9ನೇ ತಿಂಗಳು 2025 ಶನಿವಾರ ಭಾನುವಾರ ಈ 2 ದಿನಗಳ ಈ ಒಂದು ಕಾರ್ಯಕಾರಿ ಸಮಿತಿಯ ಸಭೆಗೆ ತಾವುಗಳೆಲ್ಲರೂ ಆಗಮಿಸಬೇಕಾಗಿ ವಿನಂತಿ. ಸಭೆಯ ಸ್ಥಳದ ವಿಳಾಸ ಶ್ರೀ ವಿಠ್ಠಲ್ ರುಕ್ಮಿಣಿ ಕನ್ವೆನ್ಷನ್ ಹಾಲ್, ವಿಜಯನಗರ 3ನೇ ಹಂತ, ಮೈಸೂರು. ಐಶ್ವರ್ಯ ಪೆಟ್ರೋಲ್ ಬಂಕ್ ಅದರ ಪಕ್ಕದಲ್ಲೇ ಇದೆ. ದಯವಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು ಹೇಗೆ ನಿಮ್ಮನ್ನೆಲ್ಲ ಆಹ್ವಾನ ಮಾಡಿದಾರೋ ತಾವುಗಳೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಸಭೆ ಕಾರ್ಯಕಾರಿ ಸಮಿತಿಯ ಸಭೆಯನ್ನು ಯಶಸ್ವಿಯಾಗಿ ನಡೆಸಿಕೊಳ್ಳಲು ತಾವುಗಳೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿ ವಿನಂತಿ. ನಾನು ಮೈಸೂರು ಸಮಾಜದ ಅಧ್ಯಕ್ಷನಾದ ಶ್ರೀ RV Shivajirao Rampure ತಮಗೆ ಈ ಆಹ್ವಾನವನ್ನು ನೀಡ್ತಾ ಇದ್ದೇನೆ. ನಮಸ್ಕಾರ.